ಎಲ್ಲರಿಗೂ ನಮಸ್ಕಾರ. ನನ್ನ ಜೊತೆಯಲ್ಲಿ ನನ್ನ ತುಂಬಾ ಆಪ್ತ ಮಿತ್ರರಾದ ವಿಕ್ಟೋರಿಯಾ ವೆಬ್ಬಿ ಅವರಿದ್ದಾರೆ. ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ ಇಂಡಿಯಾಗೆ, ಬೆಂಗಳೂರಿಗೆ. ಇವತ್ತು ಬೆಳಗ್ಗೆ ತಾನೇ ಇಂಡಿಯಾದಲ್ಲಿ ಲ್ಯಾಂಡ್ ಆದ್ರು. ನಿಮ್ಗೆ ಆಲ್ರೆಡಿ ಹೇಳಿರೋ ಹಾಗೆ, ಶೇರ್ ಮಾಡಿರೋ ಹಾಗೆ, ತುಂಬಾ ವರ್ಷಗಳ ಆಪ್ತ ಸ್ನೇಹಿತೆ ಈಕೆ ನನಗೆ. She's like a mentor, guide and definitely close, close friend. ಈ ಹಿಂದೆ ಪೋಸ್ಟ್ಗಳಲ್ಲಿ ನಾನು ಶೇರ್ ಮಾಡಿರೋ ಹಾಗೆ ವಿಕ್ಟೋರಿಯಾ ವೆಬ್ಬಿ ಅವರು ಡೇವಿಡ್ ವೆಬ್ಬಿ ಜೊತೆ, ಅಂದ್ರೆ ಅವರ ಬೆಟರ್ ಹಾಫ್ ಡೇವಿಡ್ ವೆಬ್ಬಿ ಜೊತೆ ನಾಳೆ ಸಮೃದ್ಧಿ ವೆಲ್ನೆಸ್ ಸೆಂಟರ್ ಅಲ್ಲಿ ರಾಜಾಜಿನಗರಲ್ಲಿ ಒಂದು ಸುಂದರವಾದ ವರ್ಕ್ಶಾಪ್ ಅನ್ನ ಮಾಡ್ತಾ ಇದ್ದಾರೆ. ವಿಕ್ಟೋರಿಯಾ ವೆಬ್ಬಿ ಅವರು ಲೈಟ್ ಲ್ಯಾಂಗ್ವೇಜ್ ಅನ್ನ ಚಾನೆಲ್ ಮಾಡುವಂತಹ ಒಂದು ಮೆಡಿಟೇಟಿವ್ ಎಕ್ಸ್ಪೀರಿಯನ್ಸ್ ಅನ್ನ ತುಂಬಾ ವರ್ಷಗಳಿಂದ ತಮ್ಮ ಥೆರಪಿ ಕ್ಲೈಂಟ್ಸ್ ಇರ್ಬೋದು ಅಥವಾ ಸೆಮಿನಾರ್ ಅಲ್ಲಿ ಪಾರ್ಟಿಸಿಪೆಂಟ್ಸ್ ಇರ್ಬೋದು ಅನುಭವ ಮಾಡುವಂತಹ ಅದ್ಭುತವಾದ ಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾವು ಥೆರಪಿಯನ್ನ ಕೆಲವೊಂದು ಮಂಡಲಾಸು, ಗ್ರಿಡ್ಗಳ ರೀತಿಯಲ್ಲಿ ಏನು ಕ್ರಿಯೇಟ್ ಮಾಡೋದನ್ನ ಗಮನಿಸ್ತೀವಿ, ಅದೇ ತರ ಅವರು ಸೋಲ್ ಬ್ಲೂ ಪ್ರಿಂಟ್ ಅನ್ನ ತಮ್ಮ ಡಿವೈನ್ ಚಾನೆಲ್ ಮಾಡಿರುವಂತಹ ಆ ಒಂದು ಸೇಕ್ರೆಡ್ ಪೇಂಟಿಂಗ್ ಮೂಲಕ ಕೂಡ ಎಕ್ಸ್ಪೀರಿಯನ್ಸ್ ಮಾಡೋಕೆ ನಮ್ಗೆ ಕೊಡ್ತಾರೆ, ಟ್ಯಾರೋ ಕಾರ್ಡ್ಸ್ ಮತ್ತು ಅವರ ಬ್ಲೂ ಪ್ರಿಂಟ್ಸ್ ಮೂಲಕ. ಇನ್ನು ಸಾಕಷ್ಟು ಕೆಲಸಗಳಲ್ಲಿ ವಿಕ್ಟೋರಿಯಾ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. 2018 ಫೆಬ್ರವರಿಯಲ್ಲೂ ಕೂಡ ಸಮೃದ್ಧಿಯಲ್ಲಿ ಒಂದು ಅದ್ಭುತವಾದ ಸೆಮಿನಾರ್ ಮಾಡಿದ್ರು. ತುಂಬಾ ಸಕ್ಸಸ್ಫುಲ್ ವರ್ಕ್ಶಾಪ್ ಅದು. ಪಾರ್ಟಿಸಿಪೆಂಟ್ಸ್ ಅಂತೂ ಯಾವುದೋ ಡೈಮೆನ್ಷನ್ ಹೋಗಿ ಬಂದೋ ರೀತಿ ಒಂದು ಅನುಭವ ಆಯಿತು. ಈ ವರ್ಕ್ಶಾಪ್ ಅಲ್ಲಿ ಆಲ್ರೆಡಿ ಯಾರು ಎನ್ರೋಲ್ ಮಾಡಿದೀರಾ ಅವರಿಗೆ ಒಂದು ವಿಶೇಷವಾದ ಮಾಹಿತಿ ಏನಪ್ಪಾ ಅಂದ್ರೆ, ಕ್ಲಾಸ್ ಅಲ್ಲಿ ವಿಕ್ಟೋರಿಯಾ ಅವರು ಆ ಡಿವೈನ್ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನ ತಮ್ಮ ಮೂಲಕ ಒಂದು ಲೈಟ್ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಚಾನೆಲ್ ಮಾಡ್ತಾರೆ. ಅದನ್ನ ಟ್ರಾನ್ಸ್ ಸ್ಟೇಟ್ ಅಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಮ ಒಳಗಡೆ ಏನು ಟ್ರಾನ್ಸ್ಫಾರ್ಮೇಶನ್ ಆಗಬೇಕು ಅದನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ನಾಳೆ ಎಲ್ಲರೂ 10 ಗಂಟೆಗೆ ಯಾರು ಎನ್ರೋಲ್ ಮಾಡಿದೀರಾ ರಾಜಾಜಿನಗರ್ನ ಸಮೃದ್ಧಿ ವೆಲ್ನೆಸ್ ಸೆಂಟರ್ಗೆ ಬರ್ಬಹುದು. ಯಾರೆಲ್ಲ ಜಾಯಿನ್ ಆಗ್ಬೇಕು ಅಂತ ಆಸಕ್ತಿ ಇದ್ದೀರಾ, ಇದು ಇಂಗ್ಲಿಷ್ ನಲ್ಲಿ ಇರುತ್ತೆ, ಅವರು ಡಿಸ್ಕ್ರಿಪ್ಷನ್ ಅಲ್ಲಿ ಸ್ವಲ್ಪ ಡೀಟೇಲ್ಸ್ ಹಾಕ್ತೀನಿ, ನೀವು ಜಾಯಿನ್ ಆಗ್ಬೋದು ಕೂಡ. ಸೊ ವಿಕ್ಟೋರಿಯಾ ಅವರು ಅವರ ಒಂದು ಮನದಾಳದ ಎರಡು ಮಾತುಗಳನ್ನ ಆಡ್ತಾರೆ, ಈಗ ಕೇಳಿಸ್ಕೊಳ್ಳೋಣ. Victoria, would like to share something to people?
Hi everyone. Just very excited to be here for the workshop tomorrow. You'll come and experience something very, very different, something that really comes from the heart and allows the mind and the heart to come together in this beautiful union of energy. So there'll be meditation, there'll Language of light, which is the language of the heart. It's really like speaking a different, completely different language, and you know it through your feelings, through your energy of the body. So it's a lovely experience to come. We'll do activations, energy activations, we'll do meditation, we'll shift our consciousness, we'll shift old patterns and old beliefs, and just have a good time.
Description ಅಲ್ಲಿ ವಿಕ್ಟೋರಿಯಾ ವೆಬ್ಬಿ ಅವರ ಇನ್ಸ್ಟಾಗ್ರಾಮ್ ಪೇಜ್ ಮತ್ತು ಫೇಸ್ಬುಕ್ ಪೇಜ್ ಮತ್ತು ವೆಬ್ಸೈಟ್ ಡೀಟೇಲ್ಸ್ ಹಾಕಿರ್ತೀನಿ. ನೀವು ಅವ್ರ ಕೆಲಸದ ಬಗ್ಗೆ ನೋಡಬಹುದು. ಇನ್ಫ್ಯಾಕ್ಟ್ ನಾನು ವಿಕ್ಟೋರಿಯಾ ತುಂಬಾ ದೇಶಗಳಿಗೂ ಕೂಡ ಜೊತೆಲಿ ಹೋಗಿದೀವಿ, ಸಾಕಷ್ಟು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸಸ್ ನ ಜೊತೆಲಿ ಅನುಭವಿಸಿದೀವಿ. ಇಂಡಿಯಾದಲ್ಲೇ ಹಿಮಾಲಯ ಪರ್ವತದಿಂದ ಹಿಡಿದು ಪ್ರಪಂಚದಾದ್ಯಂತ ಸಾಕಷ್ಟು ಕಡೆ ಜೊತೆಲಿ ಟ್ರಾವೆಲ್ ಮಾಡುವಂತಹ ಸಂತೋಷವನ್ನು ಅನುಭವಿಸಿದ್ವಿ. ಅವ್ರು ನನ್ನ ಫ್ರೆಂಡ್ ಅಂತ ಹೇಳೋದಕ್ಕಿಂತ ಒಂದು ಫ್ಯಾಮಿಲಿ ಮೆಂಬರ್ ತರ ನಮ್ ಜೊತೆಲಿ ಇದ್ದಾರೆ, ನಮ್ ಗೈಡ್ ಆಗಿ. ಸೊ ಅವರ ಎನರ್ಜಿಯನ್ನ ನೀವೆಲ್ಲರೂ ಖಂಡಿತ ಪಡ್ಕೊಳ್ಬೇಕು ಅನ್ನೋದು ನನ್ನ ಒಂದು request. Thank you, Victoria. We are all looking forward to the session tomorrow.
Thank you.
And on the other side of the camera is David, whom you can meet tomorrow, because David Webby ಅವರು ಸಾಕಷ್ಟು ಅದ್ಭುತವಾದ ಕ್ರಿಸ್ಟಲ್ ಬೌಲ್ಸ್ ನ ಪ್ಲೇ ಮಾಡೋದಾಗಿರ್ಲಿ ಅಥವಾ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಗಳನ್ನ, ಸ್ಪಿರಿಚುವಾಲಿಟಿಗೆ ಸಂಬಂಧಪಟ್ಟ ಇನ್ಸ್ಟ್ರೂಮೆಂಟ್ಸ್ ಗಳನ್ನ ಪ್ಲೇ ಮಾಡ್ತಾರೆ. ನಾಳೆ ಕ್ರಿಸ್ಟಲ್ ಬೌಲ್ ಕೂಡ ವಿಶೇಷವಾದ ಮೆಡಿಟೇಷನ್ ಅವ್ರ ಕಡೆಯಿಂದ ನಾವು ಅನುಭವಿಸಬಹುದು. So we will see you all tomorrow sharp at 10 a.m. in Samruddhi Wellness Center, Rajajinagar branch. Thank you and have a good night sleep.
Thank you.
Thank you, Victoria. ನಮಸ್ತೆ.
Bye.